ಪ್ರಿಯ ಸ್ನೇಹಿತರೆ, ಪಾಲಕರಿಗೆ ಪ್ರಾಚಾರ್ಯರ ಪಾಠಗಳು ಮಾಲಿಕೆಯಲ್ಲಿ ಇಂದು ತಂದೆ ತಾಯಿಗಳಿಂದ ಮಕ್ಕಳ ನಿರೀಕ್ಷೆಗಳು ಕುರಿತು ಚಿಂತನ. ಪ್ರಸ್ತುತಿ ಪ್ರಾಚಾರ್ಯರಾದ ಶ್ರೀ Manjunath Maritammanavar. ಮಕ್ಕಳು ಮಾನವಲೋಕದ ಸುಂದರ ಪುಷ್ಪಗಳು. ಅಂತಹ ಮೃದು ಹೃದಯಗಳಲ್ಲಿ ಉತ್ತಮ ಮೌಲ್ಯಗಳನ್ನು, ಸಮಾಜ ಬಯಸುವ ಉತ್ತಮ ಹೃದಯವಂತಿಕೆಯನ್ನು ತುಂಬಿ ಸಮಾಜದ ಸತ್ಪ್ರಜೆಗಳನ್ನಾಗಿ ರೂಪಿಸಬೇಕಾದುದು ತಂದೆ ತಾಯಂದಿರ ಜವಾಬ್ದಾರಿ. ಮಕ್ಕಳ ಒಲವು ನಿಲುವುಗಳು, ಆಸೆ ಆಕಾಂಕ್ಷೆಗಳನ್ನು ತಂದೆ ತಾಯಂದಿರು ಅರ್ಥ ಮಾಡಿಕೊಳ್ಳಬೇಕು. ಮಕ್ಕಳು ನಮ್ಮ ದಾರಿಗೆ ಬರಲಿ ಎಂಬುದಕ್ಕಿಂತ ನಾವೇ ಅವರ ದಾರಿಗೆ ಹೋಗಿ ಅವರ ಮನೋಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ಮುನ್ನಡೆಯಬೇಕು. ಸ್ನೇಹಿತರೆ, ನವೆಂಬರ್ ತಿಂಗಳ ಮಕ್ಕಳ ದಿನಾಚರಣೆಯ ಹಿನ್ನೆಲೆಯಲ್ಲಿ ಆರನೇ ತರಗತಿಯಿಂದ ಹನ್ನೆರಡನೇ ತರಗತಿವರೆಗಿನ ಸುಮಾರು ಒಂದು ಸಾವಿರ ಮಕ್ಕಳನ್ನು ಸಮೀಕ್ಷಿಸಿದಾಗ ಮಕ್ಕಳು ಪಾಲಕರಿಂದ ಏನನ್ನು ನಿರೀಕ್ಷಿಸುತ್ತಾರೆ ಎಂಬ ಅಂಶಗಳನ್ನು ಶೋಧಿಸಿದಾಗ ಅವು ಬಹಳಷ್ಟು ಕುತೂಹಲಭರಿತವಾಗಿದ್ದವು ಮತ್ತು ಅಷ್ಟೇ ವಾಸ್ತವಿಕವಾಗಿದ್ದವು. ಅವೆಲ್ಲವುಗಳನ್ನು ಕ್ರೋಢೀಕರಿಸಿ ಹೇಳುತ್ತಿದ್ದೇನೆ. ಮೊದಲನೇದಾಗಿ, ಪಾಲಕರು ಮಕ್ಕಳಿಗೆ ಮಾದರಿಯಾಗಬೇಕು. ಹೇಳಿದ್ದನ್ನೇ ಮಾಡಬೇಕು, ಮಾಡುವುದನ್ನೇ ಹೇಳಬೇಕು. ನೀವು ಓದಿ ಓದಿ ಎಂದು ಮಕ್ಕಳಿಗೆ ಹೇಳಿ ತಾವು ಟಿ ವಿ ನೋಡುತ್ತಾ ಕುಳಿತುಕೊಳ್ಳಬಾರದು. ಎರಡನೆಯದಾಗಿ, ಮಕ್ಕಳನ್ನು ಬೇರೆಯವರ ಮಕ್ಕಳೊಡನೆ ಹೋಲಿಸಬಾರದು. ರಮೇಶನು ತೊಂಬತ್ತು ಅಂಕ ಗಳಿಸಿದ್ದಾನೆ, ಕಾವ್ಯಾಳು ಭಾಷಣ ಸ್ಪರ್ಧೆಯಲ್ಲಿ ಜಿಲ್ಲಾ ಮಟ್ಟದಲ್ಲಿ ಪ್ರಥಮ ಸ್ಥಾನ ಗಳಿಸಿದಳು ಎಂಬ ಹೋಲಿಕೆ ಬೇಡವೇ ಬೇಡ. ಎಲ್ಲ ವಿದ್ಯಾರ್ಥಿಗಳು ಅದ್ವಿತೀಯ. ಪ್ರತಿ ಮಗುವಿನಲ್ಲಿಯೂ ಅವರದೇ ಆದ ಪ್ರತಿಭೆ ಇದೆ. ಅದನ್ನು ಗುರುತಿಸಿ ಪ್ರೋತ್ಸಾಹಿಸಿರಿ. ಮೂರನೆಯದಾಗಿ, ಮಕ್ಕಳಿಗೆ ತಮ್ಮದೇ ಆದ ಸಣ್ಣ ಪುಟ್ಟ ಖರ್ಚುಗಳಿರುತ್ತವೆ. ಪೆನ್ಸಿಲ್, ಪೆನ್ನು, ಚಿತ್ರಪಟ, ತಿನಿಸು ತೆಗೆದುಕೊಳ್ಳುವುದು, ಇವುಗಳಿಗಾಗಿ ಪಾಕೆಟ್ ಮನಿ ನೀಡಬೇಕು. ನಿಮಗೇಕೆ ಹಣ ಎಂದು ಉದಾಸೀನ ಮಾಡಬಾರದು. ನಾಲ್ಕನೆಯದಾಗಿ, ದಿನದ ಮೂರು ಹೊತ್ತು ಬರೀ ಓದು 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 ಎಂದು ತಲೆ ತಿನ್ನಬಾರದು. ಆಟ, ಹರಟೆ, ಟಿ ವಿ ವೀಕ್ಷಣೆಗೂ ಅವಕಾಶ ಮಾಡಿಕೊಡಬೇಕು. ಅವರು ನಿಮ್ಮ ಬಲವಂತಕ್ಕೆ ಓದುವರೇ ಹೊರತು ಸ್ವತಃ ಆಸಕ್ತಿಯಿಂದ ಅಲ್ಲವೇ ಅಲ್ಲ. ಐದನೇದಾಗಿ, ತಂದೆ ತಾಯಿ ಮಕ್ಕಳನ್ನು ಪ್ರೀತಿ ವಿಶ್ವಾಸದಿಂದ ಕಾಣಬೇಕು. ಹೆತ್ತವರ ನಡುವಿನ ಕಲಹಗಳು ಕೋರ್ಟಿನ ಕಟ್ಟೆ ಏರಬಾರದು. ಹಾಗೆಯೇ ಗಂಡ ಹೆಂಡತಿಯರು ಮಕ್ಕಳ ಮುಂದೆ ರೋಮ್ಯಾನ್ಸ್ ಮಾಡಕೂಡದು. ಆರನೆಯದಾಗಿ, ನೀವೆಷ್ಟು ಕೆಲಸದ ಒತ್ತಡದಲ್ಲಿ ಇದ್ದರೂ ಮಕ್ಕಳಿಗಾಗಿ ಸಮಯ ಮೀಸಲಿಡಿ. ತಿಂಗಳಿಗೊಮ್ಮೆ ಶಾಪಿಂಗ್, ಹೊರಸಂಚಾರ, ಉದ್ಯಾನವನಗಳಿಗೆ ಕರೆದುಕೊಂಡು ಹೋಗಿ ಬನ್ನಿ. ಅವರಿಗಿಷ್ಟಪಡುವ ವಸ್ತುಗಳನ್ನು ಕೊಡಿಸಿರಿ. ಏಳನೆಯದಾಗಿ, ಕಡಿಮೆ ಅಂಕ ಗಳಿಸಿದರೆ ಮಕ್ಕಳನ್ನು ನಿಂದಿಸಬೇಡಿ, ಹೊಡೆಯಬೇಡಿ. ಕಡಿಮೆ ಅಂಕ ಗಳಿಕೆಗೆ ಕಾರಣ ಕಂಡುಹಿಡಿದು ಮುಂದೆ ಉತ್ತಮ ಅಂಕ ಗಳಿಸಲು ಪ್ರೋತ್ಸಾಹಿಸಿರಿ. ಮಕ್ಕಳಿಗೆ ಸೈನ್ಸ್, ಕಾಮರ್ಸ್ ಓದು ಎಂದು ಬಲವಂತ ಮಾಡಬಾರದು. ಅವರಿಗೆ ಆಸಕ್ತಿ ಇರುವ ಕ್ಷೇತ್ರಗಳಲ್ಲಿ ಮುಂದುವರಿಯಲು ಪ್ರೋತ್ಸಾಹಿಸಿರಿ. ಎಂಟನೆಯದಾಗಿ, ಮಕ್ಕಳ ಪ್ರಶ್ನೆಗಳಿಗೆ ಉತ್ತರ ನೀಡಬೇಕು. ಅವರ ಅನುಮಾನಗಳನ್ನು ಪರಿಹಾರ ಮಾಡಬೇಕು. ಪ್ರಶ್ನೆಗಳನ್ನು ಉದಾಸೀನ ಮಾಡಬಾರದು. ಮಕ್ಕಳ ಸಮಸ್ಯೆಗಳಿಗೆ ಬೇಗ ಸ್ಪಂದಿಸಿ. ಭೌತಿಕ, ಬೌದ್ಧಿಕ, ಭಾವನಾತ್ಮಕ, ಮಾನಸಿಕ ಸಮಸ್ಯೆಗಳನ್ನು ಪರಿಹರಿಸಲು ಸಹಾಯ ಮಾಡಿ. ಒಂಬತ್ತನೆಯದಾಗಿ, ಸ್ನೇಹಿತರೆಲ್ಲರೂ ಪ್ರವಾಸಕ್ಕೆ ಹೊರಟು ನಿಂತ ಸಂದರ್ಭದಲ್ಲಿ ತಮ್ಮ ಮಕ್ಕಳನ್ನು ಕೂಡ ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಲು ಅನುವು ಮಾಡಿಕೊಡಬೇಕು. ಇದು ಮಕ್ಕಳ ನಿರೀಕ್ಷೆ. ಹತ್ತನೆಯದಾಗಿ, ಮಕ್ಕಳು ತಪ್ಪು ಮಾಡಿದರೆ ಬಂಧು ಬಾಂಧವರ ಎದುರು ಪ್ರಚಾರ ಮಾಡಬೇಡಿ. ಪ್ರೀತಿ ವಿಶ್ವಾಸದಿಂದ ಮಕ್ಕಳ ತಪ್ಪನ್ನು ತಿದ್ದಿ ಸರಿದಾರಿಗೆ ತರಲು ಪ್ರಯತ್ನಿಸಿ. ವಿದ್ಯಾರ್ಥಿಗಳು ತಮ್ಮ ಸ್ನೇಹಿತರ ಮಧ್ಯೆ ದೊಡ್ಡ ಇಮೇಜನ್ನು ಹೊಂದಿರುತ್ತಾರೆ. ಗೆಳೆಯರೆದುರು ಅವರನ್ನು ಅವಮಾನ ಮಾಡಬೇಡಿ. ಹನ್ನೊಂದನೇದಾಗಿ, ತಂದೆ ತಾಯಿ ಉತ್ತಮ ಗೆಳೆಯರಾಗಬೇಕು. ಮಕ್ಕಳ ಒಲವು ನಿಲುವು, ಅಭಿರುಚಿ, ಆಸಕ್ತಿಯನ್ನು ತಿಳಿದುಕೊಳ್ಳಬೇಕು. ಗಂಡು ಮಕ್ಕಳನ್ನು ಮಾತ್ರ ಪ್ರೋತ್ಸಾಹಿಸದೆ ಹೆಣ್ಣು ಮಕ್ಕಳು ತಾವು ಇಷ್ಟಪಟ್ಟ ಕ್ಷೇತ್ರವನ್ನು ತಾವು ಇಷ್ಟಪಡುವವರೆಗೆ ಓದಲು ಅವಕಾಶ ಮಾಡಿ. ಎಸ್ ಎಸ್ ಎಲ್ ಸಿ ಮುಗಿದ ಕೂಡಲೇ ಮದುವೆ ಮಾಡಿಬಿಡಬೇಡಿ. ಹನ್ನೆರಡನೇದಾಗಿ ಹಾಗೂ ಕೊನೆಯದಾಗಿ, ರಜಾ ದಿನಗಳಲ್ಲಿ ಓದು ಬರೆ ಎಂದು ಒತ್ತಾಯ ಮಾಡಬಾರದು. ವಿದ್ಯಾರ್ಥಿಗಳು ರಜೆಯನ್ನು ಮಜಾ ಮಾಡಲಿ, ಜೊತೆಗೆ ಹೋಮ್ವರ್ಕ್ ಕೂಡ ಮಾಡಿ ಎಂದು ಪ್ರೀತಿಪೂರ್ವಕವಾಗಿ ಹೇಳಿ. ಮಕ್ಕಳೊಡನೆ ತಂದೆ ತಾಯಿ ಆಟವಾಡಬೇಕು, ಹಾಡಿ ನಲಿಯಬೇಕು, ಹರಟೆ ಹೊಡೆಯಬೇಕು. ಒಟ್ಟಿನಲ್ಲಿ ತಂದೆ ತಾಯಂದಿರು ಮಕ್ಕಳಿಗೆ ಸ್ನೇಹಿತರಾಗಿ, ಶಿಕ್ಷಕರಾಗಿ ಹಾಗೂ ಮಾರ್ಗದರ್ಶಕರಾಗಿ ಅವರ ವ್ಯಕ್ತಿತ್ವವನ್ನು ವಿಕಾಸಗೊಳಿಸಬೇಕಿದೆ. ಧನ್ಯವಾದಗಳು.